ಮಾಗಡಿ ಪುರಸಭೆಯಲ್ಲಿ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರ ಕಚೇರಿಯನ್ನು ಉದ್ಘಾಟನೆ ಮಾಡಿದ ಶಾಸಕ ಎಚ್.ಸಿ. ಬಾಲಕೃಷ್ಣ. ಶಿವಕುಮಾರ್ ಅವರ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಸಿ. ಬಾಲಣ್ಣವರು ಹಾಗೂ ನಮ್ಮ ಪುರಸಭಾ 23 ಸದಸ್ಯರ ಆಶೀರ್ವಾದ ಹಾಗೂ ನಮ್ಮ ಹಿರೀಕರಾದ ಇಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷರಾದ ಎಚ್.ಜೆ. ಪುರುಷೋತ್ತಮರವರ ಆಶೀರ್ವಾದದಿಂದ ನಾನು ಈ ದಿನ ಸ್ಥಾಯಿ ಸಮಿತಿಯ ಅಧ್ಯಕ್ಷನಾಗಿ ನೇಮಕ ಮಾಡವ್ರೆ. ಚುನಾವಣಾ ನೀತಿ ಸಮಿತಿ ಇರೋದ್ರಿಂದ ನಾವು ಕಚೇರಿ ಓಪನ್ ಮಾಡೋಕ್ಕಾಗಕ್ಕೆ ಆಗಿರಲಿಲ್ಲ, ತಡ ಆಯಿತು. ಇವತ್ತು ನಾವು ಕಚೇರಿ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇನ್ನು ಮುಂದೆ ಸ್ಥಾಯಿ ಸಮಿತಿಗೆ ಸಂಬಂಧಪಟ್ಟಂಗೆ ಕಾರ್ಯವೈಫಲ್ಯಗಳು, ಪಟ್ಟಣದ ಅಭಿವೃದ್ಧಿ ಯೋಜನೆ, ಸ್ವಚ್ಛತೆ ಬಗ್ಗೆ ಒತ್ತು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ.
ಇವಾಗ ಕುಡಿಯೋ ನೀರಿನ ಏನು ಸಮಸ್ಯೆ ಬಗ್ಗೆ ಏನು ತಗೋತೀರಿ?
ಕುಡಿಯೋ ನೀರಿನ ಬಗ್ಗೆ ಸಮಸ್ಯೆ ಈಗಾಗಲೇ ಅದನ್ನು KMRP ಅವರಿಗೆ ನಾವು ಲೆಟ್ರ್ ಬರೆದು ನಮಗೆ ಹ್ಯಾಂಡ್ ಓವರ್ ಕೊಡಿ, ನಾವೇ ಮೇಂಟೈನ್ ಮಾಡ್ತೀವಿ ಅಂತೇಳಿ ಶಾಸಕರು ಮೀಟಿಂಗಲ್ಲಿ ವರದಿ ಮಾಡಿದ್ದಾರೆ. ಹಾಗಾಗಿ ಅದು ಈ ಸ್ವಲ್ಪ ದಿನದಲ್ಲೇ ಸರಿಪಡಿಸ್ತಾರೆ.
ಸ್ವಚ್ಛತೆ, ನೀರು ಫಿಲ್ಟರ್ ಪಾಯಿಂಟ್ ಏನೋ ಮಾಡಬೇಕು ಅಂತ ಇದ್ರಲ್ಲ.
ಸ್ವಚ್ಛ ಫಿಲ್ಟರ್ ಪಾಯಿಂಟ್ಗೆ 2 ಎಕರೆ ಜಾಗ ತಗೊಂಡು ಈಗ ಅದನ್ನು ಇಲ್ಲೇ ನಮ್ಮ ಪುರಸಭೆ ವ್ಯಾಪ್ತಿಯಿಂದ 1 ಕಿಲೋಮೀಟ್ರು ಅಲ್ಲಿ ಒಂದು ಫಿಲ್ಟ್ರು ಪಾಯಿಂಟ್ ಮಾಡಬೇಕು, 2 ಎಕರೆ ಜಾಗ ಪರ್ಚೇಸ್ ಮಾಡಿ ಅಂತೇಳಿ ಈಗಾಗಲೇ ಶಾಸಕರು ನಿರ್ಧಾರ ತಗೊಂಡವ್ರೆ.
ಈಗ ಅಲ್ಲಿ
ಅದು ಕೂಡ ಶೀಘ್ರದಲ್ಲೇ ಆಯ್ತದೆ.
ಈ ವಸತಿ ರಹಿತರು ಸಾಕಷ್ಟು ಜನ ಇದ್ದಾರೆ.
ಅಣ್ಣ
ವಸತಿ ರಹಿತರು ವಸತಿ ಕೊಡೋದ್ರ ಬಗ್ಗೆ ಏನಾದ್ರು?
ಅಣ್ಣ, ವಸತಿ ರಹಿತರಿಗೆ ಈಗ ಬಾಲಣ್ಣವರು 10 ಎಕರೆ ಜಾಗ ಮಾಡಿ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ಒಂದು ಟೌನ್ ವ್ಯಾಪ್ತಿಯಲ್ಲಿ ಎಲ್ಲ ಒಂದು 2000 ಜನಕ್ಕೆ ನಿವೇಶನ ಕೊಡಬೇಕು ಅಂತೇಳಿ ಈಗ ಅದ್ರ ಬಗ್ಗೆ ಗಮನ ಹರಿಸವ್ರೆ. ಈಗ ಅದರ ಜಾಗನೂ ಕೂಡ ಐಡೆಂಟಿಫಿಕೇಶನ್ ಮಾಡವ್ರೆ. ಈ ಶೀಘ್ರದಲ್ಲೇ ಅದು ಕೂಡ ಕೆಲಸ ಪ್ರಾರಂಭ ಮಾಡ್ತಾರೆ.